ಹಾಂ ಸರ್.
ಹತ್ತುವರೆಗೆ ಬರ್ತೀರಾ ಹನ್ನೊಂದು ಗಂಟೆ ತನಕ ಇರ್ತೀರಾ ಹನ್ನೊಂದುವರೆಗೆ ಮೀಟಿಂಗ್ ಅಂತ ಹೋಗ್ತೀರಾ ಯಾರಿಗೆ ಗೊತ್ತು ಮೀಟಿಂಗ್ ಅಂತ
ಹಾಂ. ಹಾಂ. ನೀವು ಅಲ್ಲಿ ಮೇಲಧಿಕಾರಿಗಳನ್ನು ಪ್ರಶ್ನೆ ಮಾಡ್ಬೋದು, ಕೇಳ್ಬೋದು ಕೇಳ್ಬೋದು.
ರೀ ಸರ್ ಸಾಮಾನ್ಯ ಜನ ಮೇಲಧಿಕಾರಿ ಪ್ರಶ್ನೆ ಮಾಡೋಕ್ಕಾಗಲ್ಲ ಡೈಲಿ ಪ್ರಶ್ನೆ ಮಾಡ್ತಾನ?
ಹಾಂ. ಅಲ್ಲ ಅಲ್ಲ ಆಫೀಸ್ ನಂಬರ್ ಇರುತ್ತೆ ಸರ್. ಬೇಡ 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 ಪ್ರಶ್ನೆ ಮಾಡೋದು ಏನು
ಯಾರಿಗೆ ಮಾಡೋದು ನಾವು ನಿಮ್
ಗೊತ್ತಿರೇನೋ ಮಾಡ್ತಾರೆ ಮೇಡಮ್ ಗೊತ್ತಿಲ್ದಾರೆ
ಗೊತ್ತಾ ಅನ್
ಡೈರೆಕ್ಟ್ರಿ ಫೋನ್ ಮಾಡೋದ ಯಾರು
ಮಾಡ್ತಾರೆ
ಸರ್ ಅರಸೀಕೆರೆ ಆಫೀಸಲ್ಲಿ ಮೀಟಿಂಗ್ ಇದ್ದರೆ ಅರಸೀಕೆರೆ ಇರುತ್ತೆ ಅದು ಬಿಟ್ಟರೆ ತಾಲೂಕು ಲೆವೆ ಇದರಲ್ಲಿ ಹೋಬಳಿ ಲೆವೆಲಲ್ಲಿ ಇದಿರುತ್ತೆ.
ಮೇಲಧಿಕಾರಿ ಅಂದ್ರೆ ಯಾರು ವಾರದಲ್ಲಿ ನಾಲ್ಕು ದಿನ ನೀವು ಮೀಟಿಂಗ್ ಅಂತ ಹೋದ್ರೆ ಮತ್ತೆ ಇಲ್ಲಿ ಜನರ ಕತೆ ಏನು ಜಾನುವಾರುಗಳ ಕತೆ ಏನು
ಮೀಟ್ ಮೀಟಿಂಗ್ ವಾರದಲ್ಲಿ ನಾಲ್ಕು ದಿನ ಯಾವತ್ತೂ ಮೀಟಿಂಗ್ ತಗೊಳಲ್ಲ ಸರ್.
ಅಲ್ಲ ನೀವು ವೆಟರ್ನರಿ ಅವರು ಈಗ ನೀವು ಹೊಸ್ದಾಗಿ ಬಂದಿದ್ದೀರಾ ಇದ್ದಿಂತ ಇದ್ದರು ವಾರದಲ್ಲಿ ಮೂರು ದಿನ ಬಂದಿರೋ ದುರ್ಲಾಭ ಸೈನ್ ಹಾಕಕ್ ಬರ್ತಿರೋದವ್ರು ಏನ್ ಹೇಳಿ ಸೈನ್ ಹಾಕಕ್ ಆರ್ ಡಿ ಪಿ ಆರ್ ಯಾರು ಬಂದವ್ರಿ
ಹಾಂ. ಹಾಂ ಸರ್. ಸರ್ ಅದು ಹಾಂ ಸರ್.
ಏ ಊಟ ಗೀಟ ಏನಾದ್ರು ಅಂದ್ರೆ ಊಟ ಗೀಟ
ಆರ್ ಡಿ ಪಿ ಏನಾರು
ಮಾತಾಡಿ ಮಾತಾಡಿ
ಇದಕ್ಕೆ ಯಾರು ಉತ್ತರ ಕೊಡೋರು ಯಾರು
ಸರ್ ಹಿಂದೇನಾಗಿದೆ ಗೊತ್ತಿಲ್ಲ ಸರ್.
ಹಾ
ಮುಂದೆ ಈ ಸಮಸ್ಯೆಗಳಾಗ್ದಂಗೆ ನಾನು ನಿಭಾಯಿಸ್ತೀನಿ ಅಂತ ನಾನು ಹೇಳಬಲ್ಲೆ ಅಷ್ಟೇ.
ಆ ಬಯೋಮೆಟ್ರಿಕ್ ವ್ಯವಸ್ಥೆ ಮಾಡಿಸಿ ಸರ್ ಯಾರು ನಿಮ್ಮ ಅಧಿಕಾರಿ ಯಾರು ನಿಮ್ಮ ಡಿ ಡಿ ಡೈರೆಕ್ಟರ್
ಡೈರೆಕ್ಟ್ರು ಹಾಸನ ಸರ್
ಇವರು ಶಶಾಂಕ್ ಶಶ್- ಶಶಿಕಾಂತ್
ವೆಟರ್ನರಿ ಡೈರೆಕ್ಟರ್
ಹಾಸನ.
ಮಾಡಿಸಿ ಮಾಡಿಸಿ ನೀವು ಕೇಳೋ ಕ್ವಶನ್
ಅವ್ರ ನಂಬರ್ ಕೊಡಿ ಗ್ರಾಮ ಪಂಚಾಯತ್
ಶಶಿಕಾಂತ್
ಕರೆಕ್ಟಾಗಿದೆ ಮಾಡಿಸಿ ಮಾಡಿಸಿ ಅದು
ಪಿ ಡಿ ಒ ಸಾಹೇಬ್ರೆ ಪಿ ಡಿ ಒ ಸಾಹೇಬ್ರೆ
ಮಾಡ್ಬೇಕು ಅಲ್ಲಿಗೂ ಇರ್ಲಿ ಸರ್
ಅವ್ರು ಕೇಳ್ತಾ ಇರೋದು
ನೀವು ಬಯೋಮೆಟ್ರಿಕ್ ಸಿಸ್ಟಮ್ ಮಾಡಿ
ಸರ್ ಅಲ್ಲಿಗೂ ಇರ್ಲಿ ಬಯೋಮೆಟ್ರಿಕ್ ಇಲ್ಲಿಗೂ ಮಾಡಿಸಿ ಸರ್
ಮಾಡಿಸಿ ಮಾಡಿಸಿ ಮಾಡಿಸಿ
ನೀವು ಯಾರೋ ಬಂದು ಮೀಟಿಂಗ್ ಅಂತ ಹೇಳಿದ್ರೆ ಜನ ಗೊತ್ತಾಗಲ್ಲ
ಪಂಚಾಯತ್ಗೂ ಮಾಡಿಸಿ.
ಮಾಡಿಸಿ ಮಾಡಿಸಿ.
ಸರಿ ಸರ್ ಸರಿ.
ಇಡೀ ಇಡೀ ತಾಲೂಕಲ್ಲಿ ಬಹುತೇಕ ಎರಡೇ ದೊಡ್ಡೂರು ನೀವು ಈ ಊರಲ್ಲೇ ಆ, ಹಿಂಗೆ ಹನ್ನೆರಡು ಗಂಟೆಗೆ ಒಂದು ಗಂಟೆಗೆ ಹೋಗ್ಬಿಟ್ರೆ ಒಂದು ಮೂರು ಗಂಟೆಗೆ ಹುಷಾರಿಲ್ಲಂಗ ಆತಪ್ಪ ಸರ್ ನಾಳೆ ಮೂರು ಗಂಟೆ ತನಕ ನೀವು ಒಂದು ಗಂಟೆ ತನಕ ಕಾಯಕ್ಕಾಗತ್ತಾ?
ಹಿಂದೆ ಏನಾಗಿತ್ತು ಅಂತ ನನಗೆ ಗೊತ್ತಿಲ್ಲ ಸರ್ ಅದು ಬೇಡ ಮುಂದೆ ಆಗ್ದಂಗೆ ನೋಡ್ಕೊಳ್ತೀನಿ ಅಂತ ಹೇಳ್ತಾ ಇರೋದು ನಾನು.
ಹಾಂ ಸರಿ ಆಯ್ತು ಬಯೋಮೆಟ್ರಿಕ್.